ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶಿವನಗೌಡ. ನಮ್ಮ ಒಂದು Krushi Rushi ಯೂಟ್ಯೂಬ್ ಚಾನಲ್ಗೆ ಮತ್ತೆ ಸ್ವಾಗತ. ಸೊ ಇವತ್ತಿನ ದಿನ ನಾವು ಹಾವೇರಿ ಜಿಲ್ಲೆ Shiggaon ತಾಲೂಕಿನ Dundasi ಗ್ರಾಮಕ್ಕೆ ಬಂದಿದ್ದೇವೆ. ಸೊ ಇಲ್ಲಿ ನಮ್ ಜೊತೆ Ishwaragouda Patil ಅವರು ಇದ್ದಾರೆ. ಸೊ ಅವರು ಇಲ್ಲಿ ಸುಮಾರು ಒಂದು ಹದಿನೈದು ವರ್ಷದಿಂದ ಆ ವೆಂಕೀಸ್ ವಿ ಎಚ್ ಪಿ ಅಂತ ಏನ್ ಕರಿತೀವಿ ಆ ಕಂಪನಿಯ ಜೊತೆ ಕಾಂಟ್ರಾಕ್ಟ್ ಫಾರ್ಮಿಂಗ್ ಮಾಡ್ಕೊಂಡು ಇಲ್ಲಿ ಅವರು ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ ಈ ಒಂದು ಅಂದ್ರೆ ಒಪ್ಪಂದ ಕೃಷಿ ಅಂತ ಏನ್ ಕರಿತೀವಿ ಆ ಆ ಒಂದು ಕಾಂಟ್ರಾಕ್ಟ್ ಫಾರ್ಮಿಂಗ್ ಮೂಲಕ ಯಾವ ರೀತಿಯಾಗಿ ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಸೊ ಇದರಿಂದ ಅವ್ರಿಗೆ ಲಾಭ ಆಗ್ತಾ ಇದೆಯೋ, ಬನ್ನಿ ಅವ್ರ ಮೂಲಕ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ತಮ್ಮ ಹೆಸರು?
ಈಶ್ವರಗೌಡ ವೀರನಗೌಡ ಪಾಟೀಲ್ ಅಂತ.
ಇದು ಯಾವ ಊರು?
Shiggaon ತಾಲೂಕು Dundasi, Haveri district.
Sir ಇಲ್ಲಿ ನೀವು ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದೀರಿ, ಸೊ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಹಾಂ, ಹದಿನೈದು ವರ್ಷದಿಂದ ಮಾಡ್ತಾ ಇದ್ವಿ.
ಸೊ ಇದೇನು ಕಂಪ್ನಿ ಜೊತೆ ಟೈಪ್ ಮಾಡ್ಕೊಂಡಿದ್ದೀರಾ ಅಥವಾ ಸ್ವಂತವಾಗಿ ಮಾಡ್ತೀರಿ?
ಕಂಪ್ನಿ ಜೊತೆ ಟೈಪ್ ಮಾಡ್ಕೊಂಡಿದ್ವಿ.
ಹದಿನೈದು ವರ್ಷದಿಂದನೂ ಕಂಪ್ನಿ ಜೊತೆ ಮಾಡ್ತಿದ್ದೀರಾ.
ಹೌದು, ಕಂಪ್ನಿ ಜೊತೆ.
ಸೊ ಎಷ್ಟು ಕೋಳಿ ಇದೆ ಇದು?
ಹದಿನೈದು ಸಾವಿರ ಕೋಳಿ ಇದೆ. ಹದಿನೇಳು ಸಾವಿರದ ಐನೂರು ಸ್ಕ್ವೇರ್ ಫೀಟ್ ಇದೆ. ಅವರು ಒನ್ ಪಾಯಿಂಟ್ ಟೂ ಒಂದು ಕೊಡ್ತಾರ, ಅದಕ್ಕೆ ಹದಿನೈದು ಸಾವಿರ ಮರಿ ಹಾಕಿರ್ತೀವಿ.
ಸೊ ಈಗ ನೀವು ಎಷ್ಟು ಐದು ಕೋಳಿ ಫಾರ್ಮ್ ಇದಾವಲ್ಲ?
ಐದು ಕೋಳಿ ಫಾರ್ಮ್ ಅದಾವ್ರಿ. ಮೂರುವರೆ ಸಾವಿರದ್ದು ಒಂದೊಂದು ಯೂನಿಟ್ ಐತೆ. ಐದು ಕೋಳಿ ಫಾರ್ಮ್.
ಸೊ ಇದು ಎಷ್ಟು ಫೂಟ್ ಅಗಲ ಇರಬೇಕು?
ಇಪ್ಪತ್ತೈದು ಫೂಟ್ ಆಗಲಿ ಇರ್ಬೇಕ್ರಿ ಒಳಗಿಂದೊಳಗೆ. ಉದ್ದ ಬೇಕಾದಷ್ಟು ಇರಬಹುದು, ಏನ್ ತೊಂದ್ರೆ ಇಲ್ಲ. ಆಮ್ಯಾಗ ಶೆಡ್ ಸೆಂಟರ್ ಹೈಟ್ ಹನ್ನೆರಡು ಫೂಟ್ ಇರ್ಬೇಕು. ಸೈಡ್ ಮಿನಿಮಮ್ ಅಂದ್ರು ಎಂಟು ಫೂಟ್ ಹೈಟ್ ಇರ್ಬೇಕ್ರಿ ಈ ಕಡೆ ಸೈಡ್.
ಓಕೆ. ಸೊ ಕಂಪ್ನಿ ಯಾವ ಕಂಪ್ನಿ ಇದು ಮಾಡ್ತಿದ್ರಿ?
ವೆಂಕೀಸ್ V H L Venkateshwara H D private limited.
ಹಾ, ಸೊ ಮರಿಗಳನ್ನ ಅವರೇ ಕೊಡ್ತಾರೆ.
ಮರಿನು ಅವರ ಕೊಡ್ತಾರೆ, ಫುಡ್ ಅವರ ಕೊಡ್ತಾರೆ, ಆಮೇಲೆ ಮೆಡಿಸಿನ್ ಕೊಡ್ತಾರೆ. ನಾವು ಕರೆಕ್ಟ್ ಆಗಿ ಜೋಪಾನ ಮಾಡಿ ಕೊಡ್ಬೇಕು. ಡೈಲಿ ಸೂಪರ್ವೈಸರ್ ಬರ್ತಾರೆ, ಅವ್ರ ಅಬ್ಸರ್ವೇಷನ್ ಇರುತ್ತೆ. ವರ್ಕ್ ನಾವೆಲ್ಲ ಪರ್ಫೆಕ್ಟ್ ಆಗಿ ವರ್ಕ್ ಮಾಡಿದ್ರಷ್ಟ ಮರಿ ಕೊಡ್ತಾರೆ, ಇಲ್ಲ ಮರಿ ಕೊಡಲ್ಲ.
ಸೊ ಈಗ ಎಷ್ಟು ದಿನ ಬೆಳೆಸ್ತೀರಿ ಇದು?
ನಲ್ವತ್ತು ಅಥವಾ ನಲವತ್ತೆರಡು ದಿವಸ ಲಾಸ್ಟ್ ಅದು. ಆಮೇಲೆ ಗೊಬ್ಬರ ತೆಗೆದು ಅದು ಮಾಡ್ತಾರೆ. ನಲ್ವತ್ತು ದಿವಸದ ಮಟ್ಟ ಮರಿ ಬಂದು ನಲ್ವತ್ತು ಅಥವಾ ನಲವತ್ತೆರಡು ದಿನಕ್ಕೆ ಶಿಫ್ಟಿಂಗ್ ಆಗ್ಬಿಡುತ್ತೆ.
ಅವರೇ ತಗೊಂಡು ಹೋಗ್ತಾರೆ.
ಹೌದು, ಅವರೇ ಕೊಂಡು ಹೋಗ್ತಾರೆ.
ಸೊ ನಲವತ್ತು ದಿನದಲ್ಲಿ ಒಂದು ಕೋಳಿ ಎಷ್ಟು ಕೆಜಿ ಬರುತ್ತೆ?
ನಲ್ವತ್ತು ದಿವಸ ಅಂತಂದ್ರೆ ಇದು ನಲವತ್ತೆರಡು ದಿನಕ್ಕೆ ಟೂ ಪಾಯಿಂಟ್ ಟೂ ಬರುತ್ತೆ. ನಲ್ವತ್ತು ದಿನಕ್ಕೆ ಅಂತಂದ್ರೆ ಟೂ ಪಾಯಿಂಟ್ ಒನ್ ತನಕ ಬಂದಿರುತ್ತೆ.
ಎವರೇಜ್ ಎರಡು ಕೆಜಿ.
ಎವರೇಜ್ ಎರಡು ಕೆಜಿ ಮೇಲೆ ಬರುತ್ತೆ.
ಹ್ಮ್ ಹ್ಮ್
ಎವರೇಜ್ ಎರಡು ಕೆಜಿ ಮೇಲೆ ಬರುತ್ತೆ.
ಸೊ ಈಗ ಫಾರ್ ಎಕ್ಸಾಂಪಲ್ ಈಗ ಎರಡು ಕೆಜಿ ಅಂತಂದ್ರೆ ನಿಮಗೆ ಈಗ ಹದಿನೈದು ಸಾವಿರ ಕೋಳಿ ಅಂತಂದ್ರೆ ಎರಡು ಕೆಜಿ ಮೂವತ್ ಓಕೆ ಮೂವತ್ ಸಾವಿರ ಕೆಜಿ.
ಒಂದು ಮೂವತ್ತು ಟನ್ನಿನ ತಕ ಮೂವತ್ತು ಟನ್ ತಕ ಕೊಡ್ತೇನೆ, ಮೂವತ್ತು ಸಾವಿರ ಕೆಜಿ.
ಸೊ ಹೆಂಗ್ ಕೆಜಿ ಕೊಡ್ತಾ ಇದ್ದಾರೆ?
ಆರೂವರೆ ರೂಪಾಯಿ ಕೆಜಿ ಕೊಡ್ತಾರೆ.
ಹ್ಮ್
ನಾವು ಪ್ರೊಡಕ್ಷನ್ ಕಾಸ್ಟ್ ಒಳಗೆಕ್ಕಿಂತ ಇನ್ನು ಕಡಿಮೆ ಇದ್ರೊಳಗೆ ಬೆಳೆಸ್ಕೊಟ್ವಿ ಅಂತಂದ್ರೆ ನಮ್ಗೆ ಇನ್ಸೆಂಟಿವ್ ಕೊಡ್ತಾರೆ, F C R ಕೊಡ್ತಾರೆ.
okay, F C R.
ಎಫ್ ಸಿ ಆರ್ ಕಡಿಮೆ ಇದ್ರೊಳಗೆ ಬೆಳೆಸ್ಕೊಟ್ವಿ ಅಂತಂದ್ರೆ ನಮ್ಗೆ ಇನ್ಸೆಂಟಿವ್ ಹಾಕಿಬಿಡ್ತಾರೆ.
ಓಕೆ, ನಿಮ್ದು ಎಫ್ ಸಿ ಆರ್ ಎಷ್ಟು ಬರುತ್ತೆ ಹೇಳಿ?
F C R one point two six zero ಅಂದ್ರೆ ಫೈವ್ ಫೈವ್ ಲಿಂದ ಸಿಕ್ಸ್ ಜೀರೋ ತನಕ ಬಂದಿರುತ್ತೆ ರೀ.
ಹ್ಮ್ one point
ಅಂದ್ ದಾಟ್ಸೋದಿಲ್ಲ, ಏನೋ ಬೈ ಮಿಸ್ಟೇಕ್ ಏನಾರ ಫುಡ್ ಒಳಗೆ ಏನಾರ ಡಿಫ್ರೆನ್ಸ್ ಆಗಿತ್ತು ಅಥವಾ ಮರಿ ಒಂದ್ ಸ್ವಲ್ಪ ವೀಕ್ ಇತ್ತು ಅಂತಂದ್ರೆ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆಗಿತ್ತು, one point ಎರಡು point ಹಾ ಸಿಕ್ಸ್ ಮೇಲೆ ಒಂದ್ ಸ್ವಲ್ಪ variation, six two six one
one point six one point six. Hmm so one point six ಗಿಂತ ಕಡಿಮೆ ಇದ್ದಷ್ಟು ನಿಮಗೆ ಜಾಸ್ತಿ ಕೊಡುತ್ತೆ.
ನಮಗ್ ಬೆನಿಫಿಟ್ ಹೆಚ್ಚಿಗೆ.
ಹ್ಮ್ ಸೊ ಈಗ ನೀವು ಅಂದಾಜು ಓಕೆ ಆರೂವರೆ ರೂಪಾಯಿ ಕೊಡ್ತಾರೆ ಅಂದ್ರೆ ಮೂವತ್ ಸಾವಿರ ಕೆಜಿಗೆ ಅಲ್ಲಿಗೆ ಮೂ ಆರ್ ಮೂರ್ ಹದಿನೆಂಟು ಒಂದು ಎಂಬತ್ತು.
ಒಂದು ಲಕ್ಷ ಎಂಬತ್ತು ಸಾವಿರ. ಹೌದು,
ಓಕೆ, ಒಂದ್ ಲಕ್ಷ ಎಂಬತ್ತು ಸಾವಿರ ರೂಪಾಯಿ ನಿಮಗೆ ನೆಟ್ ಪ್ರಾಫಿಟ್.
ಒಂದ್ ಲಕ್ಷ ಎಂಬತ್ತು ಸಾವಿರ ಮಿನಿಮಮ್ ಬರುತ್ತೆ ನೆಟ್ ಪ್ರಾಫಿಟ್ ಬರುತ್ತೆ.
ಹ್ಮ್
ಅಂದ್ರೆ ಲೇಬರ್ ಎಲ್ಲ ಅಂದ್ರೆ ಎಫ್ ಸಿ ಆರ್ ಒಳಗೆ ಉಳಿತಲ್ರಿ, ಅದ್ರೊಳಗೆ ಲೇಬರ್ ಹೋಗ್ಬಿಡುತ್ತೆ.
ಹ್ಮ್ ಓಕೆ, ಸೊ ಇದರಲ್ಲಿ ನಿಮ್ಮದು ಖರ್ಚು ಏನಿರುತ್ತೆ?
ಖರ್ಚಂತಂದ್ರೆ ಇದ್ರದ ಗೊಳಲಿ ಇದು ಮಷಿನ್ ಹೊಳಸಾಕ ಒಂದ್ ಆಳು, ಫುಡ್ ಹಾಕಕ್ ಒಂದ್ ಆಳು ಇದು. ಆಮೇಲೆ ಬಾಯ್ಲರ್ನ್ಯಾಗ ಮರಿ ಇದ್ದಾಗ ಹೀಟಿಂಗ್ ಮಾಡಕ್ ಕಟ್ಟಿಗೆ ತಂದಿರ್ತೀವಿ, ಅದೊಂದು
ಓಕೆ, ಸೊ ಈ ತರ ಬಾಯ್ಲರ್ ಮಾಡ್ಕೊಂಡಿದೆ.
ಹಾ ಬಾಯ್ಲರ್ ಮಾಡ್ಕೊಂಡಿದೀವಿ. ಅದ್ರೊಳಗೆ ಕಟ್ಟಿಗೆ ಹಾಕಿ ಹೀಟಿಂಗ್ ಕೊಡ್ತೇವೆ ಮರಿ ಇದ್ದಾಗ. ಸುತ್ತಲೂ ಎಲ್ಲ ತಾಪತ್ರೆ ಕಟ್ಟಿ ಅದ್ರೊಳಗೆ ಹೀಟಿಂಗ್ ಮಾಡಿರ್ತೀವಿ.
ಹ್ಮ್
ಅದ ಕಟ್ಟಿಗೆದ್ ಒಂದ ಖರ್ಚು ರೀ.
ಹ್ಮ್
ಗೊಬ್ಬರ ಗೊಳಲಿ ಹಾಕಿರ್ತೀವಿ, ಗೊಬ್ಬರ ಮಾರ್ತೀವಿ, ಅದ್ರ ರೊಕ್ಕ ಅದಕ್ಕೆ ಬರೋದು.
ಓಕೆ, ಗೊಬ್ಬರ ಎಷ್ಟಾಗುತ್ತೆ ನಿಮಗೆ?
ಗೊಬ್ಬರ ನಂದು ಅದು ತಗಡು ಕಟ್ಟಿ ನಾಲ್ಕು ಫೂಟಿನ ತಗಡು ಕಟ್ಟಿದ್ರೆ ಐದು ಟ್ರ್ಯಾಕ್ಟರ್ ಸಿಗುತ್ತೆ.
ಹಾ ಹಾ ಐದ್ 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 ಲೋಡ್.
ನಾಲ್ಕು ಫೂಟಿನ ತಗಡು ಕಟ್ಟಿದ್ರೆ ಐದು ಲೋಡ್ ಸಿಗುತ್ತೆ.
ಹಾ, ಹೆಂಗ್ ಲೋಡ್ ಮಾರ್ತೀರಿ?
ಆರೂವರೆ ಸಾವಿರ ರೂಪಾಯಿ ಒಂದು ಲೋಡ್ ಕೊಡ್ತೀವಿ.
ಹ್ಮ್ ಹ್ಮ್
ಸ್ಪಾಟ್ ಮ್ಯಾಗ ಅವ್ರ ತುಂಬಿಕೊಂಡು ಹೋಗ್ಬೇಕು.
ಸೊ ನಿಮ್ಮ ಗೊಬ್ಬರದ ಒಂದು ಮೂವತ್ ಸಾವಿರ ಆಗುತ್ತೆ ಹಂಗಾರೆ
ಹಾ, ಗೊಳಲಿಗೆ ಗೊಬ್ಬರಕ್ಕ ಸರಿ ಇರುತ್ತೆ ರೀ, ಅಲ್ಲಿ ಅಲ್ಲೇ ತಗೊಂಡ್ರೆ.
ಅಲ್ಲಿದ ಅಲ್ಲಿ.
ಆಮೇಲೆ ಚೀಲ ಉಳಿಯುತ್ತೆ, ಅದು ಕರೆಂಟ್ ಬಿಲ್ಲು ಸುಣ್ಣ ಹಚ್ಚೋದು ಅದೆಲ್ಲ ತಗೊಂಡ್ ಹೋಗುತ್ತೆ.
ಹಾ ಹಾ ಓಕೆ, ಹ್ಮ್
ಖಾಲಿ ಚೀಲ ಉಳಿತಾವಂದ್ರೆ ಮತ್ತೆ ಇದ್ರದ್ದು ಖರ್ಚು ಐತಿ, ಸುಣ್ಣ ಹಚ್ಚೋದು ಪ್ರತಿ ಬ್ಯಾಚಿಗೆ ಅದೆಲ್ಲ ತಗೊಂಡ್
ಹೌದೌದು. ನಿಮ್ ಚೀಲದ ಏನು ಖಾಲಿ ಚೀಲದ ದುಡ್ಡು ಏನಿದೆ ಅದು ನಿಮಗ ಕರೆಂಟ್ ಬಿಲ್ಲು ಉಳಿದಿದ್ದು.
ಕರೆಂಟ್ ಸುಣ್ಣ ಹೋಗುತ್ತೆ.
ಸೊ ಈಗ ನಿಮಗ ಅಂದ್ರೆ ಅಲ್ಲಿದ ಒಟ್ಟು ನೆಟ್ ಪ್ರಾಫಿಟ್ ಇದೆ ಅಂದ್ರೆ ಖರ್ಚು ಏನಿದೆ ಅದು ಖರ್ಚಿಂದ ಅಲ್ಲೇ ಅಲ್ಲೇ ಇದಾಗುತ್ತೆ, ಸಮ ಆಗುತ್ತೆ.
ಹಾ, ನೆಟ್ ಪ್ರಾಫಿಟ್ ಬರುತ್ತೆ ಒಂದು ಎಂಬತ್ತು
ನೆಟ್ ಪ್ರಾಫಿಟ್ ನಿಮ್ಗೆ ಒಂದು ಎಂಬತ್ತು ಮಿನಿಮಮ್ ಮಿನಿಮಮ್ ಸಿಗುತ್ತೆ. ಸೊ ಈಗ ಈಗ ಸ್ವಂತ ಮಾಡಿದ್ರು ಇದಕ್ಕೆ ಏನ್ ಡಿಫ್ರೆನ್ಸ್ ಆಗ್ತದೆ?
ಸ್ವಂತ ಮಾಡಿದ್ರ ಮಾರ್ಕೆಟ್ ಸರಿ ಇಲ್ರಿ.
ಹ್ಮ್
ಅಂದ್ರ ಒಮ್ಮೊಮ್ಮೆ ಕೋಳಿ ರೇಟ್ ನೂರ್ ರೂಪಾಯಿ ಮ್ಯಾಲ್ ಮಾರಿದ್ರ ಅಷ್ಟೇ ಇದು ಪ್ರಾಫಿಟ್, ನೂರ್ ರೂಪಾಯಿ ಒಳಗ್ ಮಾರಿದ್ರ ಪ್ರಾಫಿಟ್ ಇಲ್ಲ.
ಹ್ಮ್ ಹ್ಮ್
ಪ್ರೊಡಕ್ಷನ್ ಕಾಸ್ಟ್ ಅಷ್ಟು ಬೀಳತ್ರಿ.
ಹೌದು,
ನೂರ್ ರೂಪಾಯಿ ಒಳಗ್ ಮಾರಾಕತ್ವಿ ಅಂತಂದ್ರ ಎಲ್ಲ ಮೈ ಮ್ಯಾಗ ಬರುತ್ತೆ. ಸ್ವಂತ ಹಾಕಿದ್ವಿ ಅಂತಂದ್ರ ಎಲ್ಲಾ ಮೈ ಮ್ಯಾಗ ಬಂದ್ ಲಾಸ್ ಆಗುತ್ತೆ.
ಒಂದ್ ಬ್ಯಾಚ್
ಒಂದೊಂದ್ ಟೈಮ್ ಪ್ರಾಫಿಟ್ ಆಗಿರ್ತೈತಿ, ಲಾಸ್ ಆತಂದ್ರ ಅದ್ರ ಸರಿ ಆಗ್ತೈತಿ. ಇಯರ್ಲಿ ಲೆಕ್ಕ ಹಾಕಿದ್ರೆ ಏನು ಇನ್ಕಮ್ ಬರಲ್ಲ. ಇದಾದ್ರ ಮಿನಿಮಮ್ ಇನ್ಕಮ್ ನ್ಯಾಗ ಇರ್ತೈತಿ, ಲಾಸ್ ಅಂಕೂ ಇರಲ್ಲ. ಕಂಪ್ನಿ ಇಂಟಿಗ್ರೇಷನ್
ಹ್ಮ್ ಒಂದ್ ಬ್ಯಾಚ್ ಅದ್ರಲ್ಲಿ ಸ್ವಂತ ಮಾಡಿದಾಗ ಒಂದ್ ಬ್ಯಾಚ್ ಸಿಗ್ಬೋದು, ಇನ್ನೊಂದ್ ಬ್ಯಾಚ್ ಸಿಗದೆ ಇರ್ಬೋದು.
ಸಿಗ್ಲ ಅದು ಮಿನಿಮಮ್ ಬಂದ ಬರುತ್ತೆ.
ಇದ್ರೊಳಗೆ ನಿಮ್ಗೆ ಹಾ ಕಾಂಟ್ರಾಕ್ಟ್ ಇರೋದ್ರಿಂದ ನಿಮ್ಗೆ ಆರೂವರೆ ರೂಪಾಯಿ ಕೊಟ್ಟೆ ಕೊಡ್ತಾರೆ.
ಹೌದೌದು,
ಸೊ ಅದು ಹಕ್ಕಿ ಜ್ವರ ಇರ್ಲಿ, ರೇಟ್ ಹೆಚ್ಚಿರ್ಲಿ, ಕಡಿಮೆ ಇರ್ಲಿ.
ರೇಟ್ ಎರಡ್ನೂರು ರೂಪಾಯಿ ಹೋದ್ರು ನಮ್ಗೆ ಆರೂವರೆ ಕೊಡ್ತಾರೆ. ಅದು ಹತ್ತು ರೂಪಾಯಿಗೆ ಮಾರಿದ್ರು ನಮ್ಗೆ ಆರೂವರೆನ ಕೊಡ್ತಾರೆ. ಕರೋನಾ ಟೈಮ್ನಾಗ ಹತ್ತು ರೂಪಾಯಿ ಕೆಜಿ ಮಾರ್ಯಾರ, ಆ ಟೈಮ್ನೊಳಗು ನಮ್ಗೆ ಆರೂವರೆ ರೂಪಾಯಿನೇ ಕೊಟ್ಟಾರೆ.
ಹ್ಮ್ ಹಾ ಸೊ ಈಗ ಹದಿನೈದು ವರ್ಷದಿಂದ ಮಾಡ್ತಿದ್ರಿ, ಯಾವಾಗ ನಿಮಗೇನ್ ಲಾಸ್ ಅನ್ಸಿಲ್ಲ?
ಒಟ್ಟ ಲಾಸ್ ಅನ್ನೋದು ಒಟ್ಟ ನಮ್ಮ ಈ ಹದಿನೈದು ವರ್ಷದ ಪೀರಿಯಡ್ ಒಟ್ಟ ಒಂದು ದಿವಸ ಲಾಸ್.
ಹ್ಮ್ ಸೊ ಇದಕ್ಕೆ ಕೆಲ್ಸಗಾರ ಎಷ್ಟು ಬೇಕಾಗ್ತದೆ?
ನಮ್ದು ಹದಿನೈದು ಸಾವಿರಕ್ಕೆ ಎರಡು ಜನ ಲೇಬರ್ ಆದ್ರೆ ಸಾಕು.
ಓಕೆ, ಸೊ ಬೆಳಿಗ್ಗೆ ಒಂದ್ಸಲ ಫುಡ್ ಹಾಕಾಕಿದಕ್ಕೆ
ಬೆಳಿಗ್ಗೆ ಒಂದ್ ಟೈಮ್ ಫುಡ್ ಹಾಕಿದ್ರ ಅಂತಂದ್ರೆ ಮಷಿನ್ ತೊಗೊಂಡ್ ರ್ಯಾಕಿಂಗ್ ಹೊಡದ್ರ ಅಂದ್ರೆ ಮುಗಿದೈತ್ರಿ, ಅವ್ರ ಕೆಲಸ ಏನು ಇರೋದಿಲ್ರಿ.
ಹ್ಮ್ ಹ್ಮ್
ಮ್ಯಾಲೆಲ್ಲ ಹೀಟ್ ಸಮ್ಮರ್ ಮ್ಯಾನೇಜ್ಮೆಂಟ್ ಗೆ ಜೆಟ್ ಅದಾವ್ರಿ, ಫಾಗರ್ ಜೆಟ್ ಅದಾವ್ರಿ.
ಫಾಗರ್ ಹಾಕಿದೆ, ಜೆಟ್ ಹಾಕಿ.
ಫಾಗರ್ಸ್ ಕುಂಡಿರ್ತಿಲ್ಲ, ಫಾಗರ್ಸ್ ಕುಂಡಿರ್ತಿದ್ರೆ ಒಳಗೆ ಹಚ್ಚಿ ಭಾಳ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಮ್ಯಾಲ ಮೈಕ್ರೋ ಜೆಟ್ ಕುಂಡಿರ್ತೇವೆ, ಮೈಕ್ರೋ ಜೆಟ್ಲಿಂತ್ರ ತಂಪು ಉಳಿತೈತಿ.
ತಂಪ. ಹ್ಮ್
ಮೈಕ್ರೋ ಜೆಟ್ ಹಚ್ಚಿ ಬಿಟ್ಟು ಬಿಡ್ತೇವೆ ಬಿಸಿಲು ಬೇಕು ಅಂತ.
ಓಕೆ, ನೀರಿನ ವ್ಯವಸ್ಥೆ ಇದನ್ನ ನಿಪ್ಪಲ್ ಸಿಸ್ಟಮ್ ಮಾಡಿದೆ.
ನಿಪ್ಪಲ್ ಸಿಸ್ಟಮ್ ಮಾಡ್ಕೊಂಡಿದ್ದೇವೆ.
ಓಕೆ.
ಡ್ರಿಂಕರ್ ಇತ್ತಂತಂದ್ರ ಗಲೀಜ್ ಬಾಳ ಆಗತ್ತೆ, ಇದಾದ್ರೆ ಈಸಿ ಆಗುತ್ತೆ ಕುಡಿಯಾಕ.
ಹ್ಮ್ ಓಕೆ, ಇಲ್ಲೇ ಕುಡಿತಾವು.
ಹಾ, ಇಲ್ಲಿ ಕುಡಿತಾರೆ, ಕುಕ್ಕಿ ಕುಕ್ಕಿ ಕುಡಿತಾರೆ, ನೀರು ಬರುತ್ತೆ.
ಹಾ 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 ಸೊ ಇದು ಸ್ಟಾರ್ಟಿಂಗ್ ತಂದಾಗಿಂದ ಏನೇನ್ ಕೆಲಸ ಇರುತ್ತೆ? ಈಗ ಫಾಸ್ಟಿಂಗ್ ಒಂದೇ ದಿನ, ಈಗ ನಲ್ವತ್ತು ದಿನ ಅಂದ್ರೆ ಸ್ಟಾರ್ಟಿಂಗ್ ಒಂದನೇ ದಿನದಿಂದ ಏನಿರುತ್ತೆ?
ಹ್ಮ್ ಫಸ್ಟ್ ಟೈಮ್ ಮರಿ ಬರತ್ತಿಗೆ ಮರಿ ಬಾಕ್ಸ್ ಒಳಗೆ ಇಳಿಸುವಂತೇವ್ರಿ.
ಹ್ಮ್
ಎಲ್ಲಾ ಬ್ರೂಡಿಂಗ್ ಎಲ್ಲಾ ಕಟ್ಕೊಂಡಿರ್ತೇವೆ. ಬ್ರೂಡಿಂಗ್ ಅಂದ್ರೆ ಒಳಗಡೆ ತಾಳಪತ್ರಿ ಪ್ಯಾಕ್ ಮಾಡಿರ್ತೇವ್ರಿ, ಹೊರಗಡೆನು ಮಾಡಿರ್ತೇವೆ. ಅಂದ್ರೆ ಹೊರಗಿನ ಗಾಳಿ ಒಳಗೆ ಬರ್ಬಾರ್ದು ಅಂತ ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡು ಇದ್ರೊಳಗೆ ಸತ್ತಿಗೆ ಎಲ್ಲ ಹಾಕಿ ರೆಡಿ ಇಟ್ಕೊಂಡಿರ್ತೇವೆ.
ಹ್ಮ್ ಹ್ಮ್
ರೆಡಿ ಇಟ್ಕೊಂಡಿರ್ತೇವೆ. ಮರಿ ಬಂದಂದ್ರೆ ಬಾಕ್ಸ್ ಒಳಗೆ ಇಳಿಸ್ಕೊಂಡು ಇಟ್ಕೊಂಡು ಮರಿ ಏನೇನಿಸಿ ಹಿಂಗ್ ಸುತ್ತಲೂ ತಗಡು ಕಟ್ಟಿರ್ತೇವೆ, ರೌಂಡ್ ಬ್ರೂಡಿಂಗ್ ಕಟ್ಟಿರ್ತೇವೆ, ಅದ್ರೊಳಗೆ ಎಣಿಸ್ ಬಿಡ್ತೇವೆ.
ಹ್ಮ್ ಹ್ಮ್ ಓಕೆ ಓಕೆ
ಬಿಟ್ಟಾದ್ಮೇಲೆ ಅವ್ರ ಲೆಕ್ಕ ತಗೊಂಡ್ ಅವ್ರು ಹೋಗ್ತಾರ. ಆಮೇಲೆ ನಾವು ಹೀಟಿಂಗ್ ಎಲ್ಲ ಚಲೋ ಮಾಡ್ತೀವಿ. ನೀರ್ ತುಂಬಿಟ್ಟಿರ್ತೇವೆ, ಸ್ಮಾಲ್ ಟ್ಯಾಂಕರ್ಸ್ ಇರ್ತಾವ, ಸ್ಮಾಲ್ ಫೀಡರ್ಸ್ ಇರ್ತಾವ, ಅದ್ರೊಳಗೆ ತುಂಬಿಟ್ಟಿರ್ತೇವೆ. ಮತ್ತೆ ಗೊಳಲಿ ಹಾಕಿ ಅದ್ರ ಮ್ಯಾಗ ಪೇಪರ್ ಹಾಕಿರ್ತೇವೆ.
ಹ್ಮ್
ಪೇಪರ್ ಹಾಕಿ ಮರಿ ಬಿಡ್ಬೇಕು, ಇಲ್ಲ ಅಂತಂದ್ರ ಅವು ಗೊಳಲಿ ಒಳಗೆ ಸಿಕ್ಕೊಂಡ್ ಬಿಡ್ತಾವ.
ಹ್ಮ್
ಗೊಳಲಿ ದಪ್ಪ ಹಾಕಿರ್ತೇವಲ್ರಿ, ಅವಕ್ಕೆ ಅದು ಓಡಾಡಕ್ ಆಗಲ್ಲ. ಒಂದ್ ಮೂರ್ ದಿವಸ ಪೇಪರ್ ಇರುತ್ತೆ, ಪೇಪರ್ ಮ್ಯಾಗ ಓಡಾಡ್ತಾವ.
ಹ್ಮ್
ಎಂಟು ದಿವಸ ಅಂದ್ರೆ ಒಂಬತ್ತು ದಿವಸದ ಮಟ್ಟ ಹೀಟಿಂಗ್ ಕೊಡ್ತೇವೆ. ಆಮೇಲೆ ನಾರ್ಮಲ್ ಹೀಟಿಂಗ್ ಕೊಡ್ತೇವೆ. ವೆಂಟಿಲೇಷನ್ ಕಡಿಮೆ ಇಟ್ಕೊಂಡು ವರ್ಕ್ ಮಾಡ್ಕೊಂತ ಹೋಗ್ತೇವೆ. ಒಂದು ಟೆನ್ ಟ್ವೆಲ್ವ್ ಡೇಸ್ ತನಕ ಟೆಂಪರೇಚರ್ ಮೇಂಟೈನ್ ಮಾಡ್ತೀವಿ. ಆಮ್ಯಾಗ ವೆಂಟಿಲೇಷನ್ ಕೊಟ್ಕೊಂತ ಕೊಟ್ಕೊಂತ ಹೋಗಿ twenty days full ventilation,
so ಇಪ್ಪತ್ತು ದಿನ ಆದ್ಮೇಲೆ ನೀವು ಶಿಫ್ಟ್ ಬಿಡ್ತೀರಿ, ಶಿಫ್ಟ್ shift ಬಿಡ್ತೀರಿ.
full ventilation after twenty one days full ಆಗಿರುತ್ತೆ.
ಹ್ಮ್ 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 ಸೊ ವೀಕ್ಷಕರೇ, ಸೊ ಇವತ್ತಿನ ದಿನ ನಾವು ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕಿನ Dundasi ಗ್ರಾಮಕ್ಕೆ ಬಂದು ಆ ಇಲ್ಲಿ ಆ Ishwaragouda Patil ಅವ್ರ ಮೂಲಕನೇ ತಿಳ್ಕೊಂಡ್ವಿ. ಅವರು ಇಲ್ಲಿ ಆ ಸೊ ಒಪ್ಪಂದ ಕೃಷಿಯ ಮೂಲಕ ಯಾವ ರೀತಿಯಾಗಿ ಕೋಳಿ ಸಾಕಾಣಿಕೆಯನ್ನ ಮಾಡ್ತಾ ಇದ್ದಾರೆ, ಸೊ ಅದು ಹೇಗೆ ಅವರಿಗೆ ಲಾಭ ಆಗ್ತಾ ಇದೆ ಅನ್ನೋದನ್ನ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ Krushi Rushi YouTube channel subscribe ಮಾಡಿ. ಅದೇ ರೀತಿಯಾಗಿ W W dot Krushi Rushi dot in website ಭೇಟಿ ಕೊಡಿ. ಧನ್ಯವಾದ.